ವಿರೋಧಾಭಾಸ ಬಳಸ್ತಾ ಇದೆ. ಅಲ್ಲೇ ನಿದ್ರೆ ಅದ, ರೆಸ್ಟ್ ಅದ, ಮನಸ್ಸಿಗೆ ವಿಶ್ರಾಂತಿ ಅದ, ಆದರೆ ಪ್ರಜಾಗ್ರತ ಅದ. ಇನ್ನು full awakeness the mind takes rest. ಮಲಗಿಲ್ಲ, ಜ್ಞಾನ ಹರವದ, ಆದರೆ ಮನಸ್ಸ ತಮ್ಮನ ಶಕ್ತಿ. ಇಂಥ ಅವಸ್ಥೆ ಉಂಟು ಮಾಡುವಂಗ ಯಾರು ಮಾತನಾಡ್ತಾರ ಅಂಥ ಮಾತುಗಳಿಗೆ ಅಮೃತ ಮಾತುಗಳು, ಭೋಧಾಮೃತ ಮಾತುಗಳು. ಅದು ಬೋಧಾಮೃತ. ಬೋಧ ಅದ, ಎಚ್ಚರಿಕೆ ಅದ, ಪ್ರಜ್ಞಾ ಅದ, ಜ್ಞಾನ ತುಂಬದ. ಆದರೆ ಆ ಜ್ಞಾನ ಮನಸ್ಸನ್ನ ಉದ್ರೇಕಗೊಳಿಸೋದಿಲ್ಲ, ಆ ಜ್ಞಾನ ಮನಸ್ಸನ್ನ ಪ್ರಕ್ಷೋಭಗೊಳಿಸೋದಿಲ್ಲ. ಏನಾಗ್ತದ? ಮನಸ್ಸ ಶಾಂತವಾಗ್ತದ. It becomes quiet, ಬಹಳ ಶಾಂತವಾಗ್ತದೆ. Tranquility fills the mind. ಏನ ಪ್ರಶಾಂತಿ ಮನಸ್ಸನ್ನು ಭೇದಿಸ್ತದೆ. ಹೀಗೆ ಕಣ್ಣು ತೆರೆದಿರ್ತದೆ, ಕಿವಿ ಕೇಳಿಸ್ತಾವ, ಮೈಯೊಳಗೆ ಪ್ರಾಣ ಪ್ರಜ್ಞೆ ಇರ್ತದೆ, ಆದರೆ ಮನಸ್ಸ ಶಾಂತವಾಗಿರ್ತದೆ. ಇಂಥ ಮನಸ್ಸಿನ ಶಾಂತಿಯನ್ನು ಉಂಟು ಮಾಡುವಂಥ ಮಾತು ಯಾರಾಡ್ತಾರಲ್ಲ ಅಂಥ ಮಾತುಗಳಲ್ಲಿ ಬೋಧ ಇದೆ, ಅಮೃತ ಇದೆ. ಎರಡೂ ಇರಬೇಕು, ಜ್ಞಾನ ಇರಬೇಕು, ಅದರ ಕೂಡ ಏನಿರಬೇಕು, ರುಚಿ ಇರಬೇಕು, ಸಂತೋಷ ಆಗ್ತಿರಬೇಕು. ಅಂಥ ಮಾತು, ಅಂಥ ಮಾತು. ಅಲ್ಲವನ ಮಾತು ಹೇಗದಾವಪ್ಪ ಅಂದ್ರೆ ಬೋಧ ಅಮೃತ, ಬೋಧ ಅಮೃತ. ಬಹಳ ಕ್ವಚಿತ್ತಾಗಿ ಸಿಗುವಂಥ ಬೋಧಾಮೃತ, ಬಹಳ ಕ್ವಚಿತ್ತಾಗಿ. ಯಾಕೆ ಹಂಗೆ ಆಡೋರು ಯಾರಪ್ಪ? ನಮ್ಮ ಮಾತುಗಳಿಗೆ ರೊಕ್ಕ ಹತ್ತಿರ್ತದ, ನಮ್ಮ ಮಾತುಗಳಿಗೆ ಕುರ್ಚಿ ಹತ್ತಿರ್ತಾವ, ನಮ್ಮ ಮಾತುಗಳಿಗೆ ನಾಮ ಹತ್ತಿರ್ತದ, ಬಹಳ ಹತ್ಕೊಂಡಿರ್ತಾವ, ಮಾತು ಜೋತ್ ಹಿಡಿದಿರ್ತಾವ. ನನ್ನ ಮಾತು ಈ ಪೀಠಕ್ಕೆ ಅಂಟ್ಕೋತು ಅಂದ್ರೆ ಮಾತು ಹೆಂಗ ಹೆಂಗ ಮನಸ್ಸನ್ನ ಸಮಾಧಾನಗೊಳಿಸ್ತದೆ ಹೇಳಿ. ಮಾತು ಸುತ್ತಮುತ್ತಲಿರುವಂಥ ಈ ವೈಭವಕ್ಕೆಲ್ಲ ಬಹಳ ಅಂಟ್ಕೋತು ಅಂದ್ರೆ ನಮ್ಮ ಮಾತು ಹೆಂಗ ಚಲೋ ಆಗ್ತದೆ. ಹಂಗೆ ನಾವು ಮಾತಾಡಕತ್ತಿದ್ರೆ ನಮ್ಮ ಮಾತಿಗೆ ಬಹಳಷ್ಟು ಭಾರದ, ಅವು ಮ್ಯಾಲೆ ಹೇಳುವುದಿಲ್ಲ ನಮ್ಮ ಮಾತುಗಳು. ಯಾಕೆ ಹೇಳುವುದಿಲ್ಲ? ಕಟ್ಟಿಕೊಂಡು ಬಿದ್ದಾವ ಕೆಳಗೆ. ಮಾತು ಸಹಿತ ಮ್ಯಾಲೆ ಏರಿದಾಗ ಇನ್ನು ಮಾತು ಕೇಳಿದ ಮನುಷ್ಯರ ಮನಸ್ಸಲ್ಲಿ ಮ್ಯಾಲೆ ಏಳ್ತದೆ, ಹೇಳ್ತದೆ. ಮಾತುಗಳು ನೋಡಬೇಕು ಹೆಂಗ ಇದು ನೋಡಿರಲ್ಲ, ಸೇನೆ ಬಿಟ್ಟು ಅಂತಂದು ಹಾರಿಸೋದಿಲ್ಲ ಆಕಾಶಕ್ಕೆ ಹಾರಿಸ್ತಾರೆ ನೋಡಿರಲ್ಲ. ಅದೊಂದು ದೊಡ್ಡ ಬುಟ್ಟಿ ಮಾಡಿ ಅದರ ಒಳಗೆ ಕೆಳಗೊಂದು ಕಣಪೆ ಏನು ಕಾಕಡ ಹಚ್ಚಿ ಅದಕ್ಕೊಂದಷ್ಟು ಎಣ್ಣೆ ಹಾಕಿ ಒಳಗೆ ಹೊಗೆ ತುಂಬಿ ಬೆಂಕಿ ಹಚ್ಚಿ ಬಿಡ್ತಾರೆ ಮ್ಯಾಲೆ. ಅದು ಸಾವಕಾಶ ಏರುದಿಲ್ಲ, ಏರುದಿಲ್ಲ ಸಾವಕಾಶ. ಎಲ್ಲಿ ತಕ ಏರ್ತದ? ಆ ಬೆಂಕಿ ಉರಿಯೋ ತಕ ಏರ್ತದ.
ಬೆಂಕಿ ಅದು ಉರಿಬೇಕು, ಹಂಗೆ ಉರಿತಾ ಇರೋ ತಾಕ ಇರ್ತದೆ. ಆ ಬಳಿಕ ಎಷ್ಟು ಮ್ಯಾಲೆ ಇರ್ತದೆ, ಒಳಗೆ ಅದೇನು ತುಂಬಿರ್ತದಲ್ಲ ಅದಕ್ಕೆ ಹೊರಗಿನ ವಾತಾವರಣಕ್ಕೆ ಸಮ ಸಮ ಆಗಷ್ಟು ಮ್ಯಾಲೆ ಇರ್ತದೆ, ಅಷ್ಟೇ ಏರ್ತದಲ್ಲ. ಒಂದು ವೇಳೆ ಅದನ್ನ ನಾಲ್ಕು ಮಂದಿ ಹಿಡ್ಕೊಂಡು ನಮಗೆ ಗಟ್ಟ ಕುಂತ ಬಿಟ್ರೆ ಅದೇನ್ ಮೇಲೆ ಇರ್ತದೆ. ನೀವು ಬೇಕಾದಷ್ಟು ಎಣ್ಣೆ ಹಾಕ್ರಿ, ಬೇಕಾದಷ್ಟು ಬೆಂಕಿ ಹಚ್ಚ್ರಿ, ಒಳಗೆ ಬೇಕಾದಷ್ಟು ಹೊಗೆ ತುಂಬ್ರಿ, ಅದನ್ನ ಮನೆಗೆ ಕಟ್ಟಿದ್ರೆ, ಅದನ್ನ ತಿಜೋರಿಗೆ ಕಟ್ಟಿಬಿಟ್ರೆ, ಅದನ್ನ ಒಂದ್ 2 ಎಕರೆ ಹೊಲಕ್ಕೆ ಕಟ್ಟಿದ್ರೆ ಅದಕ್ಕೆ ಹೋಗ್ತದ ಮೇಲೆ ಹೆಂಗೆ ಹೋಗ್ತದೆ ಅದು? ಸುಮ್ಮನೆ ಸ್ವಲ್ಪ ಅದನ್ನ ಕೈ ಹಿಡಿದ್ರೂ ಸಹಿತ ಅದು ಮ್ಯಾಲ ಹಾರ್ಲಾರದ ಶಿವನ ಬುಟ್ಟಿ, ಅದಕ್ಕೆ ಶಿವನ ಬುಟ್ಟಿ ಅಂತಾರೆ. ಹಂಗೆಲ್ಲ ಹಳ್ಳ ಆಕಾಶ ಬುಟ್ಟಿ, ಅದು ಆಕಾಶ ಬುಟ್ಟಿ. ಆಕಾಶದಂಗ ಏನಾರ ಒಂದಿಟ್ಟು ಕಳ್ಳಿತ್ತು, ಯಾರು ಹಿಡಿದಿರದಿದ್ರೆ ಏರ್ತೀನಿ ಅಂತ. ಹಂಗ ಮನುಷ್ಯನ ಮನಸ್ಸು ಏನಾಗ್ಯದಂದ್ರ ಒಳಗ ಹವಾ ತುಂಬೇವಿ, ಕೆಳಗ ಬೆಂಕಿ ಹಚ್ಚೇವಿ. ಆದ್ರೆ ಏನ್ ಮಾಡೋದು, ಮಕ್ಳು ಅದನ್ನ ಹಿಡ್ದಾವ, ಹೆಂಡ್ರು ಹಿಡ್ದಾರ, ಮನೆ ಕಡೆ ಒಂದು ಕಟ್ಟ್ಯಾರ, ಮಠದ ಕಡೆ ಒಂದು ಕಟ್ಟ್ಯಾರ, ಎಲ್ಲ ಕಟ್ಕೊಂಡು ಹಿಂಗೆಲ್ಲ ಮಾಡಿ ಏರಪ್ಪ ನೀನು ಏರು ಅಂದ್ರೆ ಬೇಕಾದಷ್ಟು ಬೆಂಕಿ ಹಾಕಿದಾರೆ, ಏನು ಏರೋ ಹಂಗದ ಯಾರು ಹೆಂಗ ಏರಿತಪ್ಪ, ಹೆಂಗ ಏರಿತ? ಅದು ಏರಬೇಕಾದ್ರೆ ಇವೆಲ್ಲ ತೆಗಿಬೇಕ. ಯಾವ ಯಾವ ಕಟ್ಟಿ ಕೆಳಗೆ ಹಿಡಿಸಾವಲ್ಲ, ಇವು ಸ್ವಲ್ಪ ಬಿಚ್ಚಬೇಕಾಗ್ತದೆ, ಬಿಚ್ಚಬೇಕಾಗ್ತದೆ. ನಮ್ಮ ಬಹಳ ಅಂಟಿಕೊಂಡ, ಏನ ಅದಕ್ಕೆ ಸ್ವಲ್ಪ ಅಂಟಿಕೊಂಡ, ಅದು ಮ್ಯಾಗ ಹೋಗಾಕರೆ ಪ್ರಯತ್ನ ಮಾಡ್ತದೆ. ಕನಿಷ್ಠ ಹಚ್ಚದಂಗ ಹಚ್ಚದಂಗ ನಾನು ಬಿಡ್ರೆ ಸೌಮ್ಯವಾಗಿ ಹೇಳ್ತದೆ, ನಾನು ಸ್ವಲ್ಪ ಬಿಡ್ರಿ, ನಾನು ಸ್ವಲ್ಪ ಬಿಡ್ರಿ, ನಾನು ಮ್ಯಾಗೆ ಇರ್ತೇನೆ, ನಾನು ಮ್ಯಾಗೆ ಇರ್ತೇನೆ, ಮ್ಯಾಗೆ ಇರ್ತೇನೆ ಅಂತ ಅನ್ನೋದಿಲ್ಲ. ಅದು ಆ ಭಾಷಾ ತಿಳಿಯಂಗಿಲ್ಲ ನಮ್ಗೆ. ಆ ಭಾಷೆ ಅದು ಏರ್ತೇನೆ ಬಿಡಿ, ಏರ್ತೇನೆ ಬಿಡಿ. ಆ ಭಾಷೆ ಹೆಂಗ್ ಗೊತ್ತು ಮಾಡ್ಕೋಬೇಕಂದ್ರೆ, ನೀವು ಹಿಡಿದು ನೋಡ್ರಿ, ಅದು ಮ್ಯಾಲ ಜಗ್ತಿರ್ತದೆ, ಅದೇ ಅದ್ರ ಭಾಷಾ. ಆಗೋದಿಲ್ಲ. ಈಗ ಪಟ ಹಿಡಿದಿರ್ತಾರೆ, ದೊಡ್ಡ ಪಟ ಮಾಡಿರ್ತಾರೆ, ಅದನ್ನ ಜಾಳಿಗೆ ಇಟ್ಟಿರ್ತಾರೆ, ಅದು ಸೂತ್ರ ಕಟ್ಟಿ ದೂರ ಹಾಕಿರ್ತಾರೆ, ಒಬ್ಬ ಬುಡ ಕಟ್ಟಿರ್ತಾನೆ ಬುಡದ ಮ್ಯಾಲ, ಅದು ಹೆಂಗ್ ಹಿಡಿದಿರ್ತಾನೆ, ಆ ಪಟ ಹೇಳ್ತದೆ ಬಿಡನ್ನ ಅಂತ ಹೇಳ್ತದೆ. ಹೋಗಿಲ್ಲ, ಅವ ಬಿಟ್ಟ ಅಂದ್ರೆ ಮ್ಯಾಗ ಹಾರ್ತದ, ಕೆಳಗೆ ಬರುದಿಲ್ಲ. ಯಾಕೆ? ಅದು ಹೋಗಬೇಕಂತದ ಮ್ಯಾಲ. ನಾವು ಗಾಳಿ ಬಿಟ್ಟಷ್ಟು ಗಾಳಿ ಬಿಟ್ಟಷ್ಟು ಗಾಳಿ ಬಿಟ್ಟಷ್ಟು ನಮ್ಮ ಮನಸ್ಸು ಅನ್ನುವ ಪತಂಗ ಇನ್ನಷ್ಟು ಕೆಳಗೆ ಬರಬೇಕು, ಇನ್ನಷ್ಟು ಕೆಳಗೆ ಬರಬೇಕು, ಇನ್ನಷ್ಟು ಕೆಳಗೆ ಬರಬೇಕು ಅನ್ನೋಂಗಿದ್ರೆ, ಯಾಕೆ ನಮ್ಮ ಗಾಳಿ ಹಿಂಗೆ ಬೀಸೋ ಗಾಳಿ ಅಲ್ಲ, ನಮ್ಮದು ಫ್ಯಾನ್ ಗಾಳಿ, ಫ್ಯಾನ್ ಗಾಳಿ ಅಲ್ಲೇ ಸುತ್ತೋರೋ ವಿನಃ ಮ್ಯಾಗ ಏರೋ ಗಾಳಿ ಅಲ್ಲ.
ಈ ಗಾಳಿಯೊಳಗೆ ಪಟ ಹಿಡಿದ್ರೆ ಪಟ ಸುತ್ತಾಡುವ ಅಷ್ಟೆ, ಇಲ್ಲೇ ಕೋಲಾಗ ಸುತ್ತಬಹುದು ವಿನಃ ಆಕಾಶದ ಎತ್ತರಕ್ಕೆ ಹೆಂಗೆ ಇರ್ತದೆ ಪಟ? ಪಟ ಆಕಾಶದ ಎತ್ತರಕ್ಕೆ ಏರಬೇಕಾದ್ರೆ ಬಯಲು ಗಾಳಿ ಬೀಸಬೇಕಾಗ್ತದೆ, ಅವಾಗ ಅದು ಏರ್ತದೆ. ಹಂಗೆ ಬಯಲು ಮಾತು ಕೇಳಿದ್ರೆ ಮನಸ್ಸು ಮ್ಯಾಲೆ ಏರ್ತದೆ, ಮನ್ಯಾಗಿನ ಮಾತು ಕೇಳ್ಕೋತಿದ್ರೆ ಅದ ಸುತ್ತಾಡ್ತದಪ್ಪ ಮನಸ್ಸು. ಅಲ್ಲೇ ಗೀತಾ ಕೇಳ್ದ, ಎಲ್ಲೇ ನಿಮಗೆ ಅಲ್ಲೇ ಒಂದಿಷ್ಟು ವಚನ.